का वो राजा, मेरे दिल का वो राज कुमार, मैं तो उसकी दीवानी बनूंगी, उस पे आने लगा मुझको प्यार, करते हो उसका मैं अब इंतजार, ये तो है तुझको पता। ನಾ ಸಾಕ ಹೊಂಟೀನಿ ಅಮ್ಮೆ, ನಾಮೆ ಸಾಕ ಹೊಂಟೀನಿ ಅಮ್ಮೆ, ಮವ ಕರಿಬೇಡೋ ನೀ ನನಗ ಎಮ್ಮೆ, ಕೊಡೋದಿಲ್ಲ ನಾ ಚುಮ್ಮಿ, ಬೈತಾಳ ನಮ್ಮಮ್ಮಿ, ಮನೆ ಕೌಲಾಗ ಕಳಸೈತೆ ಗೋಮೆ. ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ.
ಯಾಲಿವನು ತಿಪ್ಪಲ ತುಂದಲಿ ಇವನೇನು ಪರಮಾತ್ಮ ಅಮನಿಗೆ ಕಾದ ಪಾರ್ವತಿ ಇರಬಹುದೇ, ಇಲ್ಲ ಶ್ರೀಕೃಷ್ಣನಿಗೆ ಕಾದ ಲಾದೆ ಇರಬಹುದೇ, ಇಲ್ಲ ಅಕಸ್ಮಾತ್ ಇವನು ನನಗಾಗಿ ಕಾದ ಸನಿ ಲಿಯೋನ್ ಇರಬಹುದೇ, ಇಲ್ಲ ಅವಳ ತಂಗಿ ಮಿಯಾ ಖಲೀಫ ಇರಬಹುದೇ? ಅಲ್ಲ ಅಲ್ಲ, ಈಕೆ ನನ್ನ ಸಂಬಂಧ ಕಾತ ಗೀತಾ ಮಂದಲ್ಗಿಲ್ಲಿದಲ್ಲ, ಈಕಿನ ಹಿಂಗ ಕಲಿದಿ ಬಾದ ನಮ್ಮ ಭಾಷೆದ ಕಲಿ ನಾವು. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ,
ಆಹಾ, ಎಲ್ಲಪ್ಪ
ಕರೆ ಹೇಳ್ತನ ನಿನ್ನ ಮುಂದ ಪೂರ,
ಏನತ್ತ
ಮುಂದ ಬಾಳಿಲ್ಲ ದೂರ ಐತಿ ಬೀಳಗಿಯ ಊರ, ನನ್ನ ಬೆಳೆಸೈತೆ ಬಾಡಗಂಡಿ ಊರ.
ಅದಕ್ಕ ಹೌದ
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಬೀಳಗಿಯ ಊರ, ನನ್ನ ಬೆಳೆಸೈತೆ ಬಾಡಗಂಡಿ ಊರ. ಹಲೋ ಮೇಡಮ್, ನಮತ್ಕಾಲ ನಮತ್ಕಾಲ ನಮತ್ಕಾಲ.
ಏನೋ ಅಂದಿಲ್ಲಪ್ಪ.
ಅದಲ್ಲಿ ಪದ್ಧತಿ ಫಲಕಲೊಳಗೆ ಮಾತಲ್ಲ ನಮತ್ಕಾಲಗಳು.
ಯಾಕ್ರ ಊರ ಕಾಲದಲ್ಲಿ ನನಗೆ ಬರ್ತ ಇವತ್ತು ಬಂದಿದ್ದು ಮತ್ತೆ ಮತ್ತೆ ಏನ್ ಮಾಡ್ಲಿ?
ಹಂಗ ಬದ್ಯಾಕ ಹೋಗ್ಬೇದವಿ. ಈಗ ಯಾಲಾದ್ರೂ ಸಿಕ್ಕಲಂದ್ಲ ಎದ್ದಿಕೊಯ್ ಮ್ಯಾಲೆತ್ತಿ ಮಾತಾಡ್ಲ.
ಓ ಅದುರ ಎಲ್ಲಾರು ಸಿಕ್ಕಾಗ ಎತ್ತೆತ್ತಿ ಮಾಡ್ತಾರಲ್ಲ ನಮಸ್ಕಾರ.
ಹಾ ಹಾ
ಯವ ನಿನ್ನ ನಾಲ್ಗೆ.
ನನ್ನ ನಾಲ್ಗೆ ಸ್ವಲ್ಪ ಅಂತಂತೈತೇವಿ,
ಅಯ್ಯೋ ಅದ್ಯಾಕ್ರಿ ಅಂತಂತೈತಿ?
ಅದೊಂದು ದೊಡ್ಡ ಕತ್ತಿನೈತೇವಿ.
ಅದನ್ನ ಸಣ್ಣದ್ ಮಾಡಿ ಹೇಳ್ರಿ, ನಾ ಐದು ತಾಸು ಐತಿ ಬೆಳತನ.
ಅದು ನಾನು ತನ್ನ ತೂತಿದ್ಯಾ
ತೂತ
ಏ ಯವ್ವ, ತೂತಲ್ಲ ಯವ್ವ, ಈ ತೂತು ತೂತು ತೂತು.
ಏ ನೀ ಅದ ಕೂಸು ಕೂಸು.
ಹಾ ಅದ ನಾ ಹುಟ್ಟಿದ ಖುಷಿಗೆ ತಿಳಿ ನಮ್ಮ ಮಾಮ ಒಂದು ಹೈನಕ್ಕ ಗೊದ್ದೆಮಿ ಕೊತ್ತಿದ್ದ. ಅದು ದಿನಕ್ಕೆ ಎಂತಲಿತ್ತಲ ಹಾಲು ಹಿಂತಿತ್ತವಿ.
ಯವ್ವನವಲ್ಲೇ ನಿಮ್ ಕಡೆ ಎಲ್ಲ ಗೊಡ್ಡೆಮ್ಮಿ ಹಾಲು ಹಿಂಡುತ್ತ.
ಏ ಗೊದ್ದೆಮ್ಮಿ ಹಾಲಿಂದ ತಲ್ಲ ಅದಕ್ಕೆ ತಲ್ಲಗ ಚಲಗಿ ತಗೊಂಡು ನೀಲು ಗೊಜ್ಜಿ ಹಿಂದವ್ ತಿಂದಿಲೇಬೇಕ.
ನಿಮ್ಮನ್ನ ನೋಡಿದ ತಕ್ಷಣ ಗೊತ್ತಾತ್ರಿ ನೀವು ಯಾವ್ಯಾವ ನಮ್ಮನಿಗೆ ಬುಡಕ ಕೈ ಹಾಕಿ ಹಿಂಡ್ಕೊಂಡಿ ಅದ ಎಮ್ಮಿ ಎಮ್ಮಿ ಕಚ್ಚಲಕ್ಕ.
ಯಾ ಎಲ್ಲಿ ಅವಿ? ಹಾ ಅವಿ, ಆ ನಮ್ಮ ಗೊದ್ದೆಮ್ಮಿ ಹಿಂದಲಕ ಕಾಲ್ನ ನಾನ.
ಓ ಏನ್ರಿ ಅದು?
ಯಾಕಂದ್ರ ಆ ಗೊದ್ದೆಮ್ಮಿಗೆ ಕಲಾಂದು ನಾನ, ಕ್ವಾನಂದ್ಲು ನಾನ.
ಹಾ ಹಾ ಹೌದಲ್ರಿ, ನಾನು ಅದನ್ನ ಕೇಳ್ದೆ, ನೀವು ಅದನ್ನ ಕೇಳಿದ್ರಲ್ಲ. ತಡಿ, ಎಲ್ಲಾರ್ಗೂ ಒಂದು ಡೌಟು.
ಎಲ್ಲಾರ್ದು
ಈಗೇನೋ ಅಂದೆಲ್ಲ, ಅದನ್ನ ಇನ್ನೊಂದ್ಸಲ ಹೇಳು.
ಅದಾವಿ.
ಹಾ ಎಮ್ಮಿಗೆ ಹಾ
ಆ ನಮ್ಮ ಗೊದ್ದೆಮ್ಮಿಗೆ ಅದಕ್ಕೆ ಕಲಾ ಅಂದು ನಾನ, ಕ್ವಾನಂದ್ಲು ನಾನ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಓಲಾಗಿಲ್ದ ನಾಚಿಕೆ ಸುಲಿ ಮಗನ.
ಒಪ್ಕೋತಿರಲ್ಲ, ಎಂತ ದೊಡ್ಡ ಗುಣ ರೀ ನಿಮ್ದು.
ಹಾ ಹೌದ್ ಮತ್ತ. ಏ ಬಾಳ್ಕೆ ದೊಡ್ಡ ಕುಂದು ಸುಲಿ ಮಕ್ಕಳು ನಾವು.
ಅಲ್ಲ, ನೀವಿನ್ನೂ ಜೀವಂತ ಅದಿರಲ್ಲ, ನಿಮಗೇನೂ ಆಗೇ ಇಲ್ಲಲ್ಲ.
ಯಾಕ ಯಾಕ ನಾವೇನು ಮನುಷ್ಯ ಹುಟ್ಟಿದಂಗ ಕಾಣಿಸೋತ ನಿನಗ?
ಏ ಆ ಎಮ್ಮಿಗೆ ಕರನು ನೀನ ಕೋಣನು ನೀನ, ಆದ್ರೆ ನಿನ್ನ ಗತಿ ಏನಾಗ್ಲಿಕ್ಕಿಲ್ಲ.
ನೀನು ಬರೀ ಅದಕ್ಕೆ ಹೋಲಿಸ್ತಿಲ್ಲ ಹಂಗಲ್ಲವಿ.
ನೀನ ಅಂದಲ್ಲ,
ನಾ ಅದಕ್ಕ ಕ್ವಾನಿನ ಮದಿ ಮದಿ ಇದ್ದಂಗ.
ವಾ ಬರೇ ಮರಿ ಇದ್ದಂಗ, ದೊಡ್ಡದಲ್ಲ.
ಹಾ ಏ ದಾದಲ್ಲವಿ. ಅದಕ್ಕ ನಮ್ಮ ಎಮ್ಮಿಗೆ ಒಂದು ಹೊಲಸು ಚತ ಇತ್ತ.
ಏನ್ರಿ ಅದು?
ಅದ್ರ ಮುಂದೆ ಯಾಲಲ್ಲೇ ಜಾನಪದ ಹಾದ ಹಚ್ಚಿದ್ಲಂದ್ಲ ಅದು ಒತ್ತು ಬಲೆ ಡ್ಯಾನ್ಸ್ ಮಾತಿತ್ತದ.
ಹಾ ಹೆಂಗ
ತೇಮ್ತು ತೇಮ್ ನಮ್ಮ ಗೊದ್ದೆಮ್ಮಿ ಹಿಂಗ ಡ್ಯಾನ್ಸ್ ಮಾತಿತ್ತು ಅದು.
ಏನೋ ಅಂದಲ್ಲ,
ನಮ್ಮ ಗೊದ್ದೆಮ್ಮಿ ಹಿಂಗ ಡ್ಯಾನ್ಸ್ ಮಾತಿತ್ತವಿ ಅದ.
ನಿನ್ನ ಕಣ್ಣಿಗೆ ಈಗ ನಾ ಗೊಡ್ಡೆಮ್ಮಿ ಹಿಂಗ ಡ್ಯಾನ್ಸ್ ಮಾಡ್ತಿತ್ತು, ಈಗ ಈ ಗೊಡ್ಡೆಮ್ಮಿ ಏನ್ ಮಾಡ್ತತ್
ಅವಿ ಹಿಂದ್ ಹೋದ್ಯಾಕ ಹೋಗ್ಬ್ಯಾದ?
ಯಾಕ
ಯಾಕಂದ್ರ ನನಗ ಮೂರ್ ವೇದಿ ಆಪರೇಷನ್ ಆಗೈತಿ. ಅವು ಹೊಲಿಗೆ ಬಿಚ್ಚಲ್ ನೀನ್ ದಬ್ಳ ತಗೊಂಡ್ ಹಾಕ್ತೀಯ?
ನನ್ನ ಗೊಡ್ಡೆಮ್ಮಿ ಅಂತ ಲೆಕ್ಕ ಕಡಿಬೇಕು, ಬಾಯ ಮೊಣಕಾಲ ತುರುಕೇನೀಗ
ಏ ಇಲ್ಲವ, ತಪ್ಪಾಗೈತಿ ಅಂದ್ರ ನಾನು ನಿನಗ ಉದಾಹರಣೆ ಹೇಳಿನಿ.
ನಾನ ಬೇಕಾದ್ನೆ.
ಹ್ಞೂ ಅದಕ್ಕದ್ರ ಮುಂದೆ ಯಾವನೊಬ್ಬ ಜನಪದ ಅದ ಹಚ್ಚಿ ಬಿತ್ತಾನವಿ.
ಹಾ
ಅದು ಒತ್ತು ಓದ್ಕೋತ ಬಂದಿದ್ದ ನಾಲ್ಕು ಕಾಲ್ ನನ್ನ ಬಾಯಾಗಿತ್ತ ಕತಿ ಪಿತಿ ಕತಿ ಪಿತಿ ಕತಿ ಪಿತಿ ತುದದ್ ಬೆತ್ತ. ಅಂದ ನಂದು ಒಲಗ ಚಿಕ್ಕೋದಿದ್ದಿಲ್ಲ, ಅದು ಹೊಲಗ ಬಲ್ ಹೊಲಗೈತೆ ಅವನು ಅವನು
ಅಯ್ಯೋ ಪಾಪ ಪಾಪ ಪಾಪ, ನಿಮ್ಮ ಕತೆ ಕೇಳಿ ನನಗೆ ಸಂಕಟ ಆಗಕತ್ತೈತ್ ನೋಡ್ರಿ.
ಏನ್ ಮಾಡೋದು?
ಹೌದು, ಎಮ್ಮಿ ಕಾಲಿಟ್ಟು ಹೋಗೈತೆ ಅಂದ್ರಲ್ಲ, ಅದನ್ನ ಪೂರ್ತಿ ಇಟ್ಟತ್ತ ಅರ್ಧಂಬರ್ಧ ಎಲ್ಲರ ಸಿಕ್ಕಂಡತೆ.
ನಾ ಅಲ್ಲಿ ಚೀಚಿ ಕೆಂಬ್ಲ ಕುಂಚಿಲಿ ಅವ.
ಒಂದ್ ಇಕ್ಕಳ ಇದ್ರ ತಗೊಂಡ್ ಬಾ, ಹಿಡಿದ ಕಿತ್ತಿ ಕೈಯಾಗರ ಕೊಡ್ತೀನಿ.
ಅಂದ್ರ ನೀ ನನ್ನ ಜೀವ ಹೋದ್ಯಾಕ ಬಂದಿ?
ಹೋಲ್ ಬಿಡ್ರಿ, ಇಲ್ಲಾರ ಮನಿಗ್ ಬಂದಿದ್ರಿ?
ಹಾ ಈ ಊಲಿಗೆ ಈ ಊಲಿನ ಅಗಬ್ಬ.
ಹಾ ಗಬ್ಬಾಗಿರಿ.
ಹಾ ಗಬ್ಬ ಗಾಬ್ಬಗಿನವಿ ನಿನ್ನಿಲ್ದ ಮನ್ನಿ ಬಾಯಿ ಅಂತ ಇನ್ನು ಬೀಳಿಗೆ ಬಾಯಿ ಅಂತ ಸ್ಕ್ಯಾನಿಂಗ್ ಮಾಡ್ಯಾಲ. ಹಾ ನಾಲ್ದೆ ನಾದ ಬಾಯವ ಒತ್ತ ಕಾಲ ಕೊತ್ತಂಗೆ ಹೆಲಿತನಂತ ಹೇಳಿ ಏ ಇವನವನು ಗಂಧಸಲ್ಲ ಗಬ್ಬಕ್ಕಲ್ಲ.
ನೀನ ಅಂದಿ ಗಬ್ಬ ಅಂತ ಹೇಳಿ.
ನಾ ಹೇಳಿದ್ದ ಹಂಗಲ್ಲ, ನಾ ಹೇಳಿದ್ದು ಈ ಊಲಿನ ಗಲ್ಪ ತಿಳಿಮಂತ.
ಹಾ ಗೋಗರ್ಭ ಶ್ರೀಮಂತರು. ಹ್ಮ್
ಆ ಐದು ನಿಮಿಷಕ್ಕೊಮ್ಮೆ ದುಮ್ತೀನಿ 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 ಅಂತನಲ್ಲ ಸಿಲಿಕಾಂತ್ ಗೌದ್ರು ಅವಳು ಕಾಸನ ಮಾವ, ನಾನು ಹುಲಿಯಂತಾಲಿಯ.
ಹಾ ಅಯ್ಯೋ ನಿನ್ನ ಹುಲಿಯ ಎಲ್ಲಾಯ್ತು ನಿನ್ನ ಹುಲಿ.
ಅಲ್ಲೇ ಕೋಲಾಲ ಬಿಲ್ಜಿ ಮ್ಯಾಲ ನಾಲ್ಕು ಕಾಲು ಮ್ಯಾಲ ಮಾತ್ರ ಮುಕ್ಕೊಂದೈತೆ ಅದು.
ಇದನ್ನ ನೋಡಿದ್ರೆ ಹೇಳ್ರಿ, ದೇವ್ರಾಣೆ ಮಾಡಿ ಹೇಳ್ರಿ, ಇದು ಓಡಾಡಿ ಬ್ಯಾಟಿ ಆಡೋ ಹುಲಿನ ಸಾಧ್ಯನೇ ಇಲ್ಲ, ಎಲ್ಲ ಮುಚ್ಕೊಂಡು ಮಕ್ಕಳ ಹುಲಿ ಇದು.
ಆ ಏ ಅದು ಲೋದ್ ಮೇಲೆ ಲೆಸ್ತ್ ಬದಾಕತ್ತತಿ.
ಅಲ್ಲೇ ಆ ಯಾಕಿಲ್ಲ
ಆ
ಏಸ್ ಮಂದಿ ನೀವು ಅಣ್ತಂಬ್ರ?
ನಾ ಒಬ್ಬನ,
ಒಬ್ರ
ನಾಲ್ಕು ಮಂದಿ ಇದ್ದಾರ ಏನ್ ಹರ್ಕೊಂತಿದ್ರಿ?
有人。
ನಾ ಹೇಳಿಲ್ಲ ನಿಮಗ.
ನೀವು ಹಲಕೋಲ ಎಸ್ ಮಂದಿ ಅಂತ ಹಂಬಲ ನಿಮ್ಮ ಅವ್ನು ತಿಂದಿಲ್ಲ ಬಂದ್ ಬಿದ್ಲೆ ಮಂಗೆಲ್ಲ ಮಕ್ಕಳಿಗೆ ಒತಾತ್ಗೆ ಉದ್ಯೋಗ ಹಚ್ಚಿ ಬತ್ತ ನಿಮ್ಗ.
ಸುಮ್ಮನೆ ಇವತ್ತು ಸೀದಾ ಕೋಲಾರ ಬ್ರಿಡ್ಜ್ಗೆ ಕರ್ಕೊಂಡು ಹೋಗೋ ಅಂತೇವನ.
ಹ್ಮ್ ಹಾ
ಹಾ ಏನ್ರಿ ನಮ್ಮ ಗೌಡ್ರು ನೋಡಕ್ ಹೆಂಗದಾರ? ಏನವರ ಹೈಟ, ಏನವರ ಕಣ್ಣ, ಏನವರ ತೂ.
ಏ ಏನ ತುತಿ ತುತಿ ಬಾಯಿ ಬಿಟ್ಟು ಹೇಳ, ಹಂಗ ಗ್ಯಾಪ್ ಬಿದಾಕ್ ಹೋಗ್ಬದ. ಹ್ಞೂ ನಿನಗೂ ಕೆಮ್ಮತ್ತೈತಿ ನನಗೂ ಕೆಮ್ಮತ್ತೈತಿ.
ನನಗೆ ನಂಬಿಕೆ ಇಲ್ಲ.
ಹ್ಞೂ ನಿನ್ ನಂಬಿಕೆ ಇಲ್ಲವಿ?
ಇಲ್ಲ ಇಟ್ಕೊಂಡು ಅಡ್ಡಾಡ್ತೀರನ?
ನನ್ನಂತಕ್ಕೆ ಆದಲ್ಲ ಐತಿ ಆದಲ್ಲ, ನನ್ನಂತಕ್ಕೆ ಪುಲುಪ್ ಐತಿ ಪೋತೇನೋ ಅಂತ ಗೊತ್ತ. ಈ ಮ್ಯೂಸಿಕ್ ಹಾಕ್ಬೋದು ನನಗೆ ಬಾಲ್ಕತಕತಿ.
ಹೌದನ? ಹೌದು, ಈ ಕಡೆ ಕರ್ರಗೆ ದಪ್ಪಗದಾರಲ್ಲ ಇವ್ರು ಯಾರು?
ಆಕಿನ ನಮ್ಮ ಮಮ್ಮಿ ಏ ಆಕಿ ದಿನ ನಾಲ್ಕು ಲೊತ್ತಿತ್ತಲ್ಲೋ ಮಂದಿ ಬಗ್ಗೆ ಮಾತಾದ ಮಾತಾದ ಹಂಗಾಗ್ಯಲ್ಲ ಹೋದಾಕಿ.
ಇದನ್ನು ಸೈಜ ಪರ್ಕದವಲ್ಲ ಎರಡು ಹಿಂಗ.
ಹ್ಞೂ ಅವನನ್ನೋದು ನಮ್ಮ ಮಾಮ ಮತ್ತ ತಿಂದಿಲ್ಲದ ನಾವು ಮಂಗ್ಯನ ಮಗ.
ಈ ಕಡೆ ಎತ್ತರಗ ಉತ್ತಕದ್ರಲ್ಲ ಇವ್ರು ಯಾರು? ಏನ್ ಚಂದದಾರ್ರಿ ಇದು ಯಾರ? ಯವ್ವೋ ದೃಷ್ಟಿ ಆಗತ್ತೋ ಯಪ್ಪ.
ಹಂಗೈತಿ ಕೂಚ್ ಹಂಗೈತಿ ಅದ
ಆದ್ರೆ ಇದಕ್ಕೇನ್ರಿ ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ.
ಆಟ ಚಂದ ಅದ ನಾವು. ಏ
ತಡಿ ಒಂದು ಟಡಾಲ್ ಮಾಡಿ ನೋಡ್ತೀನಿ ತಡಿ. ಯವ್ವ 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 ಅಮ್ಮನಿ ಚಗೋರಿ ಏನೋ ಎದ್ದು ಇದ್ರೊಳಗೆ. ಅಯ್ಯೋ ಅಯ್ಯೋ ಅಯ್ಯೋ
ಓ ಬಾಂಬ್ ಬಾಂಬ್ ಅನ್ನಾಕತ್ತಲ್ಲ ಅವಿ ನೋದನ ನಾ ಸುಮ್ಮ ಮುಖ ಅತ್ತ ನೋದ್ಬೇಕು. ಹಂಗ ತಲಗ ಅಂಗಿ ಹಾಕೊಂಡ್ರಲ್ಲೋ ಚಡ್ಡಿ ಹಾಕೊಂಡ್ಲೋ ನೋದಾಕ್ ಹೋಗ್ಬಾರ್ದು.
ಕಣ್ಣಲ್ಲೇ ಹೋಗ್ತಾವ.
ಏ ಬಾ ಕಣ್ಣು ಹೊಯ್ಕೋತ ಹೊಕ್ಕವ.
ಯಾಕ?
ಅವಾಗ ತನ್ನ ತೂತಿದ್ನಿ ಹಾಕೊಂಡಿದ್ದಿದ್ದಿಲ್ಲ, ಈಗ ದೊಡ್ಡ ಮಗಿನಿ ಎಲ್ಲ ಹಾಕೊಂಡನ ಬೇಕಂದ್ರೆ ತೋರಿಸ್ತೀನಿ ಬಾಯಿ.
ಏ ನಿನ್ನ ದರವೇಸಿ ಏನು ಎಲ್ಲರಿಗೂ ಟಿಕೆಟ್ ಇರ್ಲಾರ್ದ ಫ್ರೀ ಶೋ ನೋಡ್ಬೇಕಂತ ಮಾಡಿದ್ದೆ ಅನ್ಸುತ್ತೆ.
ಅವಳು ಅದಕ್ಕ ಕೂತಾಳ. ಅದೆಲ್ಲ ಹೇಳಿ ನಾ ಒಂದು ಮಾತು
ಅಟ್ಟು ಪರಿಗೆಟ್ಟಾರ ಪಾಪ, ರೊಕ್ಕ ಕೊಟ್ಟು ಇದನ್ನು ಸತಕ್ಕ ನೋಡ್ಬೇಕ ಅವರು ಕರ್ಮನ.
ಅವೇ ನಮ್ಮ ಗಣಮಕ್ಕಳ ಜರಿ ಕೇಳ ಇಲ್ಲವಿ ಒಂದ್ ಮಾತು ಹೇಳಿ ನಿನಗಂದ್ಲ.
ಏನು
ಅವಾಗ ನಾನು ತಾನು ತೂತಿದ್ನಿಲ್ಲ, ನಮ್ಮ ಮಮ್ಮಿ ಹಂಗ ಗಾಲಿ ಬಿತ್ತು ಬಿತ್ತಿಲ್ಲ.
ಈಗ
ಹ್ಮ್
ಚಲ ಗೌಡಪ್ಪನ ಮನೆಯಾಗ ಏನ್ ಕೆಲಸ ಇತ್ತಂತ ಬಂದ್ರಿ?
ಆ ಗೌದಪ್ಪನ ಮನಿಗೆ ಆ ಗೌದಪ್ಪನ ತಂಗಿದಲ್ಲ ತಿಲಿಪಿ ತಿಲಿಪಿ.
ಶಿಲ್ಪವಾರು.
ಹಾ
ಅಯ್ಯಯ್ಯೋ ಅವ್ರು ನಮ್ಮವ್ವಾರು.
ಓ ನಿಮ್ಮವ್ವ
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ದಿನ್ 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 ತಾನ ದಿನ್ ದಿನ್ ದಿನ್
ಅವ್ರು ನಿಮ್ಮ ಅವ್ವಲ್ಲ?
ಹೌದ್ರಿ.
ಥೋ, ಇವನು ನಾವಲಿ ಉಲಿಗೆ ಬನ್ನಿವ ಲಾಂದಿ ನಂದನ ಬೈಕೊಲಾಕತ್ತನ.
ಏಯ್ ಯಾಕ್ರಿ
ಮತ್ತೇನ ಅಭಿ, ನಮ್ಮ ಮಾಮ ಅವ್ರ ತಂಗಿನ ಕೊತ್ತ ಮದಿ ಮಾತಂತ ನಾನು ಇಲ್ಲಿ ಕಲಿಸ್ಕೊಂಡಾನ.
ಕರ್ಸ್ಕೊರ್ಲ?
ನೀನು ಓದ್ಲಕ್ಕೆ ನಮ್ಮ ಅವ್ವಾಲತ್ ನೀನಾಕತ್ತಿ. ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದಕ್ಕೆ ಫಲಕುಲ್ತಿ ಏನಾಗಿರ್ಬೇಕ ಯವ್ವ?
ನಿಮ್ಮವ್ವ ನೀನು ಹೆಂಗಾರ ಹಡ್ದಾಳ ಅಂತೀನಿ ಅಲ್ಲೇ.
ನನಗೂ ಗೊತ್ತಿದೆ.
ಏ ನಿಮ್ಮ ವೈದ ಏ ಅವ್ರ ಅವ್ವರು ಅಂದ್ರೆ ನನಗೆ ಪಡೆದವರು ಅಂದೆ.
ಓ ಪದದವಲ, ನಾ ಎಲ್ಲಿ ಹದದವಲ್ಲ ಅಂತ ಬಂದಿದ್ದಲ್ಲ.
ನೀವೇ ತಿಳ್ಕೊಂಡ್ರಿ.
ಹೋಲ್ ಬಿದ್ದ ಅಂದಂಗ ನಿನ್ನ ಹೆಸರೇನು?
ಅಯ್ಯಯ್ಯೋ, ನಾನು ಇದನ್ನ ಕೈ ಹಾಕತ್ತಿದ್ದೆ. ನನ್ನ ಹೆಸರು
ನಿನ್ನ ಕೈ ಮುಗಿತೀನಿ ಅವ, ಎತ್ತಕೋಬೋದು ಹಂಗ ಹೇಳ.
ಇನ್ನು ಹಿಡ್ದ ಇಲ್ಲ.
ಹಾ, ಇದದ ಇದಿ ಬ್ಯಾದ್ನಿ.
ನಾ ಒಂದ್ಸಲ ಯಾಕ?
ನಮ್ ಡೈರೆಕ್ಟ್ ಗಜ್ಮನೆ
ಅಯ್ಯಯ್ಯಪ್ಪ,
ಏ ಹೊಲಸ ಏನತ್ತ
ಗಜ ಗಜ ಮಾಡಿ ಎದ್ದು ಬಿಡು. ಸುಮ್ಮನೆ ತಲೆ ಕೆಡ್ಸೊಂದ್ ನಾಲ್ಕು ತಾಸ.
ಹೊಲಸ ಅಂತದೇನೋ ಮಾದಂಗಿಲ್ಲಪ್ಪ ನಾವು.
ಅಂದ್ರೆ ಐದ ನಿಮಿಷದ ಕೆಲಸ ನಿಮ್ದು
ಏ ಹಂಗೇನೋ ಇಲ್ಲವಿ ನಮ್ದು.
ಇಲ್ಲ?
ನಮ್ದು ಗಜ್ಮಾ ಗಿಜ್ಮಾ ಎಲ್ಲಿಲ್ಲ.
ಮತ್ ಯಾವ್ದು?
ನಮ್ಮ ಕೈಯ ಸಿಕ್ಲ ಹಿಡಿದು ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕಕ್ ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕಕ್ ನಮ್ಮ ಹ್ಮ್ ಅವಿ ಈ ಉಲಾಗ ಎತ್ತಕ್ ಹೋಗ್ಬೇದ.
ಇವ ಒಂದ್ ನಮೂನಿ ಚಂದ ಐತ್ ನೋಡ್ರಿ. ಯಾಕ?
ಯಾಕಂದ್ರ ಮುಂದ್ ಬಾಲ ತಿಂದಿ ಹೂತ್ಕೊಲ್ ಕೂತಾವ್
ಈ ಕಡೆ ಇಲ್ಲ, ಅಲ್ಲದಾವು ಅಲ್ಲಲ್ಲ.
ಬ್ಯಾದ.
ದೇವ್ರ ಕುಂತಂಗ್ ಕುಂತಾವ್ ನಮ್ಮ ಅಣ್ಣ ತಮ್ಮಂದ್ರೆಲ್ಲ. ಹಂಗಾಯಪ್ಪ, ನಾವ್ ಊರಿಗೆ ಬಂದಲ್ಲ ಅಣ್ಣ ತಮ್ಮ ಕಾಕಾರ ದೊಡ್ಡಪ್ಪರ ಚಿಕ್ಕಪ್ಪರ ಅನ್ನ ಹೋಗ್ಬಿಡೋರು.
ಏ ಅಣ್ಣ ಅಂದ್ರ ಮತ್ತೆ ಸ್ಟೇಜ್ ಮೇಲೆ ಬರ್ತಾರ ಮತ್ತವ್ರು. ಸುಮ್ಮ ಮಾಮ ಅಂದ ಕದಕ್ ಹಾಕಿ ಬಿದ್ದದು.
ಒಳದಾರಿ ಚಲೋ ಹಿಡಕಿ ನೋಡಪ್ಪ ನೀ.
ಓ ಹಾ, ಏನು ನಿನ್ನ ಹೆಸರೇನು?
ಹ ನನ್ನ ಹೆಸರು ಗೌರಿ ಅಂತ.
ಏ ಏನು ಚಂದ ಐತೆ ಗೂದಿ. ನಾವು ತಿಂದಿಲೆ ತಿಂದಿಲೆ
ನಿನ್ನ ತಿಂಡಿನ
ಯಾಕ?
ಅದ ಹಂಗಲ್ಲ, ಗೌರಿ.
ವಾಹ್ ಗೂದಿ.
ನಿನ್ನ ನಾಲ್ಗೆ ಮೇಲೆ ಏನ್ರ ಆಡ್ಸಾರ ಆಡ್ಸ್ ಒಂದಿಟ್ಟು ಬಾ ಇಲ್ಲಿ.
ಅದ ನಂದು ನಿನ್ನ ಬಾಯಾಗಿದ್ಲ ನಿನಗೆ ಗೊತ್ತಾಕಿತ್ತದ.
ಏನು ಅಲ್ಲೇ ಆ ನಮ್ಮನೆ ಹೊಲಸು ಹಿಡ್ಸ್ಯಾನ ತಂದು ಇಲ್ಲಿ ತುರ್ಕಮನ.
ನಾಲಿಗೆ.
ಹೊಲ ಬಿಡ್ರಿ, ನಿಮ್ಮ ಹೆಸರು ಹೇಳ್ರಲ್ಲ.
ಮತ್ತ ನನ್ನ ಹೆಸರು ಹಲಿಬಾ.
ತಿಂಡಿ ಎದ್ದೈತ್ ಮಗನ ನಿಂದು.
ಚಂದ ಕಲಾಕತ್ತೆ ಇವತ್ತ.
ಈ ನಮ್ಮನೆ ಇಳಿಯಾಕತ್ತೈತವ. ಏನೋ ಅಂತ
ಕರಿ ಸುಳಿ ಮಗ.
ಸುಮ್ ಕೊಟ್ರೆ ಬಿಲ್ಲಿ ಸುಲಿ ಮಗನ.
ಇದು ಬರೋಬ್ಬರ ಐತಿ. ಏನೋ ಅಂದ್ರಲ್ಲ?
ನನ್ನ ಹೆಸರು ಹಲೀಬಾ.
ಹಾ, ನಂದ ತುಂಬಿ ಬಂದೈತೋ ನಿಂದ ತುಂಬಿ ಬಂದೈತೋ ಯಾರಿಗ
ಯಾ ಯಾವ ಯಾ ಬ್ಯಾದ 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 ಇಲ್ಲಿ ಐತೆ ಬ್ಯಾದ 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 ಹಲ್ದ ಹಲ್ದತ್ ಬದ ಹಲ್ದತ್ ಬದ ಕಾಮಂತ ಶರ್ಟ್ ಹಲಿಯಾಕಿಕಿ. ಏ ಬ್ಯಾದ ಏ ಬಿ ನಾ ಹೇಳಿದ್ದ ಹಂಗಲ್ಲ.
ಹೆಂಗ
ನಮ್ಮ ಅವ್ವಪ್ಪ ನನಗೆ ಹಲಿ ಬಾಬು ಅಂತ ಬಾಳ ಚಂದ ಹೆಸರಿತ್ತಲ್ಲ ಕಲ್ಲಿ ಅದ್ಲ ಏನ್ ಮಾಡೋದು?
ಏನ್ ಮಾಡೋದು?
ಮುಂದೆ ಕೂತು ನಮ್ಮ ಮಾಮಗಳು ಕೈಯಾಗ ಬ ಅದ ಏನದ ಬಾಬು ಶಿಕ್ಕ ಹೊಯ್ಕೊತ್ ಹೋಗಿ ಬರೀ ಹಲಿ ಬಾ ಹಲಿ ಬಾ ಹಲಿ ಬಾತ್ ಕಲಿತಲೇವ.
ಪುಣ್ಯ ಆ ಕಡೆ ಕುಡಿದ್ ಬಿಟ್ಟು ನಡ್ಬರ್ಕಿಂತ ಉಳಿಸ್ಯಾರ, ಅದನ್ನ ತಗೊಂಡ್ ಮನೆಗೆ ಹೋಗ್ರಿ.
ಹ್ಮ್
ಬರ್ರಿ ಬರ್ರಿ ಮನೆಗೆ ಹೋಗೋಣ.
ಏನ್ ಓದು ನಮಗಪ್ಪ. ನಮ್ಮ ಮಾಮ ಅವ್ರ ತಂಗಿನ ಕೊತ್ತ ಮದಿ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡ್ ನಾನು ಕೊತ್ತ ಮದಿ ಮದ್ದ ಬಾಲ್ ಅಂದ್ಲ ಬಾಲ್ ಚಲೋ ಆತು.
ಇಲ್ಲ ಅಂದ್ರೆ
ಇಲ್ಲ ಅಂದ್ಲ ನಿನ್ನ ಮೊಲಕಾಲ ಪಿಂದಲಿ ನೋದಿ ನಿನ್ನ ಮೇಲೆ ನನಗೆ ಅವೂ ಆಗೈತೆ ಯವ್ವ,
ಏನಾಗೈತಿಯಪ್ಪ?
ಅವೂ ಆಗೈತೆ.
ಅಪ್ಪಾಗಿಲ್ಲನ?
ಆ ವಾ ಅಪ್ಪ ಅಲ್ಲ ಯವ್ವ, ಅವು ಅವು ಅವು
ಮತ್ತ ಅದು ಲವ್ ಲವ್.
ಯಾ
ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗೈತಂತ.
ಹುಚ್ಚಿಲೆ ಹುಚ್ಚಿ. ಹಿಲಿ ಮಂಚಲ ಒಂದು ಮಾತು ಹೇಳ್ತಲ್ಲ ಗೊತ್ತ ನಿನಗ?
ಏನಂತ?
ಮನಿ ಪಾಯ ತೆಗಿಬೇಕಾದ ತಲಪಾಯಿ ಗತ್ತಿಲ್ಬೇಕತ್ತ, ಹಂಗ ಮದಿಯ ಮದ್ಕೊಂಬುದು ಹೆಂತಿ ಪಿಂದಲಿ ದಿಪ್ಪ ಇಲ್ಬೇಕತ್ತ.
ಹೌದು, ಅವು ಮೊಣಕಾಲ ನಮ್ಮನಿ ಇದ್ರೆ ಇನ್ನು ಉಳ್ಕಿ ಅಂಗಾಂಗಗಳು ಹೆಂಗಿರ್ಬೇಕಂತ ವಿಚಾರ ಮಾಡಿ.
ಹಂಗಾಲಿ ಹೆಂಗ ಬೇಕಾದ ಇಲ್ಲ ಕಲೆ, ಆದ ಮೊಳಕಾಲ ಪಿಂದಲಿ ಮತ್ತ ದಿಪ್ಪ ಬೇಕು ನಮ್ಗೆ.
ಹೌದು, ಅದು ಯಾಕೆ ತಪ್ಪು ಬೇಕು ಹೇಳ್ರಿ ನನಗೆ.
ಯಾಕಂದ್ರ ಬದುಕನು ಇದ್ಲ ನಮ್ಮ ಕೈಯಾಗ ನಿಂದ್ಲಂಗೆ ಹೊಯ್ಕೋತಕೋ ಅದಕ್ಕೆ.
ಒಟ್ಟೇನಪ್ಪ, ನಿಮ್ಮ ಜೊತೆ ಗಟ್ಟಿಯಾಗಿ ನಿಂತು ಸಂಸಾರ ಮಾಡಕ್ ಬೇಕು.
ಅದನ್ನ ಹೇಳ್ಬೇಕಾಗಿತ್ತು.
ಚಿಂತೆ ಮಾಡಬೇಡ್ರಿ.
ಹಾ
ನಿಮಗೇನು ನನ್ನ ಕೈ ಗೊತ್ತಿಲ್ಲ, ನನ್ನ ಕೊಳ್ಳಿಗೆ ತಾಳಿ ಕಟ್ತಿರಲ್ಲ, ನಾ ಏನ ನಿಂತು ಸಂಸಾರ ಮಾಡ್ತೀನೋ?
ಹಾ ಹಾ ಆ
ಮಾತಿನ ಮುಂದೆ ಅಂದೇರಿ, ನಡೀರಿ, ನಿಮ್ಮನ್ನು ಸೀದಾ ಒಯ್ದು ಮನೆಗೆ ಕರ್ಕೊಂಡು ಹೋಗ್ತೀನಿ.
ಮಾತಿನ ನೋಡ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರೆ ಜ್ಯೋತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅರೆ ಗಿಚ್ಚ ಗಿಲಿಗಿಲಿ.
ನಡುವೂರಾಗ ಕಚ ಕಚ ಕಡಿಲಿ ತರ್ತೇನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಕಾಗೆ ಬಾರೆ ನನ್ನ ಎಂದಿಂದ, ಗೆಳತಿ ನೋಡಿನ ಮೋದಿಂದ, ಸಜ್ಜಾಗಿ ನಿಲ್ತೀನಿ ನಾಯಿಂದ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನಯನೆಲ್ಲ ಕಟ್ಟಿಕೊಂಡ ಸಾಲಿಗೆ ನಿಲ್ಲ ಹೋಗಾಕಿ, ಅಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾತಿ. ಯಾರ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಟದ ಮಡಿ ನಮ್ಮ ಬೆಲ ಗೆಳತಿ ಬಾಳ ಬಲ. ನನ್ನ ಬಾಳ ಹೇಳು ಆಗೇತೀನಿ ಮೊದಲಾಗ. ನಡು ಊರಾಗ ಕಚ ಕಚ ಕಡಿಲಿ ತರ್ತನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದ ಕಾಗರಿಲ್ಲ. ನಿಮ್ಮ ಪಾಡನೆಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಲೆ ಲಾ ಲಲೆ ಲಾ ಲಲೆ ಲಾ ಲಾ ಲಾ.